ನಮಸ್ಕಾರ. ಇಂದು ನಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನ ರಾಶಿಯವರ ಜೀವನದಲ್ಲಿ ಆಗಲಿರುವ ಒಂದು ವಿಶೇಷ ಘಟ್ಟದ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ. ನಮ್ಮ ಮುಂದಿರುವ ಮಾಹಿತಿಯ ಪ್ರಕಾರ ಇದನ್ನ ಗಜಕೇಸರಿ ಯೋಗ ಜಾಗೃತಿ ಅಂತ ಕರೆಯಲಾಗುತ್ತೆ. ಅಂದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಎರಡು ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಒಬ್ಬ ಮೀನ ರಾಶಿಯ ವ್ಯಕ್ತಿ ಇದ್ದಾರೆ. ಸ್ವಲ್ಪ ಗೊಂದಲ, ಸ್ವಲ್ಪ ಭಾವನಾತ್ಮಕ, ತಮ್ಮ ಸಾಮರ್ಥ್ಯದ ಬಗ್ಗೆ ಅಷ್ಟು ಖಚಿತವಿಲ್ಲ. ಈಗ ನಾವು ಎರಡು ಸಾವಿರದ ಇಪ್ಪತ್ತಾರರ ಮಧ್ಯದವರೆಗೆ ಅವರ ಜೊತೆ ಪಯಣಿಸೋಣ. ಈ ಯೋಗ ಅವರನ್ನು ಹೇಗೆ ಬದಲಾಯಿಸುತ್ತೆ ಅಂತ ಹಂತ ಹಂತವಾಗಿ ನೋಡೋಣ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಕೇವಲ ಭವಿಷ್ಯ ಹೇಳೋದಲ್ಲ, ಬದಲಾಗಿ ಈ ಜ್ಯೋತಿಷ್ಯ ವಿದ್ಯಮಾನದ ಹಿಂದಿನ ತತ್ವವನ್ನ ಅರ್ಥ ಮಾಡಿಕೊಳ್ಳೋದು.
ಹೌದು, ನೀವು ಹೇಳಿದ ಆ ಚಿತ್ರಣ ಅದು ಬಹಳ ಸೂಕ್ತವಾಗಿದೆ. ಮೀನರಾಶಿಯವರ ಸಹಜ ಗುಣವೇ ಎಲ್ಲವನ್ನೂ ತಮ್ಮೊಳಗೆ ಇಟ್ಕೊಳ್ಳೋದು, ಅವರದೊಂದು ರೀತಿ ಆಂತರಿಕ ಸಂವಾದ. ನಮ್ಮ ಮೂಲಗಳು ಹೇಳೋ ಹಾಗೆ ಅವರು ಹೆಚ್ಚು ಭಾವನಾತ್ಮಕ, ದೇವರಲ್ಲಿ ಅಪಾರ ನಂಬಿಕೆ ಇಟ್ಟೋರು, ಮತ್ತೆ ಕಷ್ಟಗಳನ್ನ ಮೌನವಾಗಿ ಸಹಿಸ್ಕೊಳ್ಳೋರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗುರುವಿನ ಕೃಪೆಯಿಂದ ಈ ಮೌನ ಇದೆಯಲ್ಲ, ಅದೇ ಒಂದು ದೊಡ್ಡ ಶಕ್ತಿಯಾಗಿ ಪರಿವರ್ತನೆಯಾಗ್ಲಿದೆ. ಅಂದ್ರೆ ಇದುವರೆಗೂ ಅವರ ಆಂತರಿಕ ಜ್ಞಾನಕ್ಕೆ, ಅವರ ಸ್ಥಿರತೆಗೆ ಒಂದು ಧ್ವನಿ ಸಿಕ್ಕಿರ್ಲಿಲ್ಲ. ಈ ಗಜಕೇಸರಿ ಯೋಗದಿಂದ ಅವರ ಒಳಗಿನ ಜ್ಞಾನಕ್ಕೆ ಒಂದು ವೇದಿಕೆ ಸಿಕ್ಕ ಹಾಗೆ ಆಗುತ್ತೆ. ಅದಕ್ಕಾಗಿ ಅವರ ಮಾತುಗಳಿಗೆ ಅಷ್ಟು ತೂಕ ಬರೋದು.
ಹಾಗಾದ್ರೆ ಈ ಗಜಕೇಸರಿ ಯೋಗ ಅನ್ನೋದನ್ನು ಸ್ವಲ್ಪ ಬಿಡಿಸಿ ಹೇಳೋಣ. ಜ್ಯೋತಿಷ್ಯದಲ್ಲಿ ಇದೊಂದು ದೊಡ್ಡ ಹೆಸರಲ್ವಾ? ಇದರ ತಾಂತ್ರಿಕ ಅರ್ಥವೇನು? ಇದು ಹೇಗೆ ಹೇಗೆ ರೂಪುಗೊಳ್ಳುತ್ತೆ?
ಖಂಡಿತ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಒಬ್ಬರ ಜಾತಕದಲ್ಲಿ ಚಂದ್ರನಿಂದ ಗುರುವು ಒಂದು, ನಾಲ್ಕು, ಏಳು ಅಥವಾ ಹತ್ತನೇ ಮನೆಯಲ್ಲಿದ್ದಾಗ ಗಜಕೇಸರಿ ಯೋಗ ಉಂಟಾಗುತ್ತೆ. ಇದನ್ನ ಜ್ಯೋತಿಷ್ಯದಲ್ಲಿ ಕೇಂದ್ರ ಸ್ಥಾನಗಳು ಅಂತಾರೆ. ಇದನ್ನೊಂದು ರೀತಿ ನಿಮ್ಮ ಜಾತಕದ ನಾಲ್ಕು ಮೂಲೆಗಂಬಗಳಿದ್ದ ಹಾಗೆ ಅಂತ ಅಂದ್ಕೋಬಹುದು. ಗುರು ಮತ್ತು ಚಂದ್ರರಂಥ ಎರಡು ದೊಡ್ಡ ಶುಭ ಗ್ರಹಗಳು ಈ ಕಂಬಗಳಲ್ಲಿ ಒಂದೆಡೆ ಸೇರಿದಾಗ ಇಡೀ ಜಾತಕದ ರಚನೆಗೆ ಒಂದು ದೊಡ್ಡ ಬಲ ಬಂದ ಹಾಗೆ.
ಓ, ಹಾಗೆ ಹೇಳಿದಾಗ ಅರ್ಥ ಮಾಡ್ಕೊಳ್ಳೋದು ಸುಲಭ ಆಗತ್ತೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತಾರರ ನಿರ್ದಿಷ್ಟ ಸನ್ನಿವೇಶದಲ್ಲಿ ಈ ಗ್ರಹಗಳು ಹೇಗೆ ಜೋಡಣೆ ಆಗ್ತವೆ?
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಂದ್ರನು ಮೀನರಾಶಿಯಲ್ಲಿರುವಾಗ ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚರಿಸ್ತಿರುತ್ತಾನೆ. ಮೀನರಾಶಿಯಿಂದ ನಾವು ಎಣಿಸಿದಾಗ ಮಿಥುನ ರಾಶಿಯು ಹತ್ತನೇ ಮನೆಯಾಗುತ್ತೆ. ಈ ಹತ್ತನೇ ಸ್ಥಾನವನ್ನು ಕರ್ಮಸ್ಥಾನ ಅಂತ ಕರೀತಾರೆ. ಕರ್ಮಸ್ಥಾನ ಅಂದ್ರೇನಪ್ಪಾ ಅಂದ್ರೆ ಜಗತ್ತಿನೆದುರು ನಾವು ನಮ್ಮ ಪಾತ್ರವನ್ನು ನಿರ್ವಹಿಸುವ ವೇದಿಕೆ ಇದ್ದಾಗೆ. ಇದು ನಮ್ಮ ಕೆಲಸ, ವೃತ್ತಿ, ಸಾಮಾಜಿಕ ಸ್ಥಾನಮಾನ ಇದನ್ನೆಲ್ಲ ಪ್ರತಿನಿಧಿಸುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನರಾಶಿಯವರಿಗೆ ಉಂಟಾಗುವ ಈ ಯೋಗ ಇದೆಯಲ್ಲ, ಇದು ನೇರವಾಗಿ ಅವರ ವೃತ್ತಿ ಜೀವನದಲ್ಲಿ ಒಂದು ರಾಜಯೋಗದಂಥ ಫಲಿತಾಂಶಗಳನ್ನ ನೀಡಲಿದೆ.
ಹೌದಾ?
ಗಜ ಮತ್ತು ಕೇಸರಿ ಅಂದ್ರೆ ಆನೆ ಮತ್ತು ಸಿಂಹ, ಇವೆರಡೂ ಸಂಪೂರ್ಣವಾಗಿ ಬೇರೆ ಬೇರೆ ಪ್ರಾಣಿಗಳು. ಒಂದು ಶಾಂತ, ಸ್ಥಿರ, ಇನ್ನೊಂದು ಆಕ್ರಮಣಕಾರಿ ನಾಯಕತ್ವದ ಸಂಕೇತ. ಇವೆರಡರ ಶಕ್ತಿ ಒಬ್ಬರಲ್ಲಿ ಒಟ್ಟಿಗೆ ಹೇಗೆ ಕೆಲಸ ಮಾಡುತ್ತೆ? ಇದು ನಿಜಕ್ಕೂ ಆಸಕ್ತಿದಾಯಕವಾಗಿದೆ.
ಅತ್ಯುತ್ತಮ ಪ್ರಶ್ನೆ. ಈ ಯೋಗದ ಹೆಸರೇ ಅದರ ಶಕ್ತಿಯನ್ನು ವಿವರಿಸುತ್ತೆ. ಇಲ್ಲಿ ಗಜ ಅಂದ್ರೆ ಆನೆ. ಆನೆಯು ಸ್ಥಿರತೆ, ಜ್ಞಾನ, ಗಾಂಭೀರ್ಯ ಮತ್ತು ಧೈರ್ಯವನ್ನು ಸಂಕೇತಿಸುತ್ತೆ. ಅದು ಸುಲಭವಾಗಿ ಅಲುಗಾಡುವುದಿಲ್ಲ ಅಲ್ವಾ? ಕೇಸರಿ ಅಂದ್ರೆ ಸಿಂಹ. ಸಿಂಹವು ನಾಯಕತ್ವ, ಪರಾಕ್ರಮ, ಅಧಿಕಾರವನ್ನ ಪ್ರತಿನಿಧಿಸುತ್ತೆ. ಮೀನರಾಶಿಯವರಲ್ಲಿ ಈ ಎರಡೂ ಶಕ್ತಿಗಳು ಒಟ್ಟಿಗೆ ಜಾಗೃತವಾಗ್ತವೆ. ಅಂದ್ರೆ ಅವರ ಆಂತರಿಕ ಜ್ಞಾನ ಮತ್ತು ಭಾವನಾತ್ಮಕ ಸ್ಥಿರತೆಗೆ ಅದು ಗಜ, ಸಿಂಹದಂತಹ ನಾಯಕತ್ವದ ಗುಣ ಮತ್ತು ಧೈರ್ಯ ಅದು ಕೇಸರಿ ಸೇರಿಕೊಳ್ಳುತ್ತೆ. ಅಂದ್ರೆ ಅವರು ಏನು ಯೋಚನೆ ಮಾಡ್ತಾರೋ ಅದನ್ನ ಧೈರ್ಯವಾಗಿ ಜಗತ್ತಿನ ಮುಂದೆ ಹೇಳುವ ಮತ್ತು ಕಾರ್ಯರೂಪಕ್ಕೆ ತರುವ ಶಕ್ತಿ ಅವರಿಗೆ ಸಿಗುತ್ತೆ.
ಹಾಗಾದ್ರೆ ಅವ್ರ ಮಾತಿನಲ್ಲಿ ಒಂದು ಅಧಿಕಾರ, ಒಂದು ತೂಕ ಬರುತ್ತೆ. ಇದರಿಂದ ಜನ ಅವ್ರ ಮಾತಿಗೆ ಬೆಲೆ ಕೊಡೋಕ್ ಶುರು ಮಾಡ್ತಾರೆ. ಜೊತೆಗೆ ದೈವಾನುಗ್ರಹವೂ ಇರುತ್ತೆಂದಾಯ್ತು. ಸರಿ, ಈ ಅದ್ಭುತ ಯೋಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವಾಗ ಸಕ್ರಿಯವಾಗಿರುತ್ತೆ? ನಿರ್ದಿಷ್ಟ ಸಮಯವಿದೆಯಾ?
ಹೌದು, ಸಮಯದ ಬಗ್ಗೆ ಸ್ಪಷ್ಟವಾದ ಉಲ್ಲೇಖ ಇದೆ. ಗುರುಗ್ರಹವು ಮಿಥುನ ರಾಶಿಯಲ್ಲಿ ಇರುವ ಸಮಯದಲ್ಲಿ ಈ ಯೋಗವು ಸಕ್ರಿಯವಾಗಿರುತ್ತೆ. ಅಂದ್ರೆ ಜಾನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಇದರ ಪ್ರಭಾವ ಪ್ರಬಲವಾಗಿರುತ್ತೆ.
ಓ, ಅಂದ್ರೆ ಸುಮಾರು ಆರು ತಿಂಗಳ ಅವಧಿ. ಈ ಅವಧಿಯಲ್ಲಿ ಕೆಲವು ದಿನಗಳು ಹೆಚ್ಚು ಶಕ್ತಿಯುತವಾಗಿರ್ತವೆಯಾ? ಯಾವ ದಿನಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದುತ್ತಮ?
ಖಂಡಿತ, ಆ ಅವಧಿಯಲ್ಲೂ ಕೆಲವು ದಿನಗಳಲ್ಲಿ ಇದರ ಪ್ರಭಾವ ಗರಿಷ್ಠ ಮಟ್ಟದಲ್ಲಿರುತ್ತೆ. ಅವುಗಳೆಂದರೆ ಗುರುವಾರ, ಅಂದ್ರೆ ಗುರುವಿನ ದಿನ, ಸೋಮವಾರ ಚಂದ್ರನ ದಿನ, ಪ್ರತಿ ತಿಂಗಳ ಪೌರ್ಣಮಿಯ ದಿನಗಳು, ಮತ್ತೆ ಚಂದ್ರನು ಮೀನರಾಶಿಯಲ್ಲಿ ಸಂಚರಿಸುವ ದಿನಗಳಲ್ಲಿ ಇದರ ಪ್ರಭಾವ ಅತ್ಯಂತ ಹೆಚ್ಚಾಗಿರುತ್ತೆ. ನಮ್ಮ ಮೂಲಗಳ ಪ್ರಕಾರ ಈ ದಿನಗಳಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು, ಪ್ರಾರಂಭಿಸುವ ಕೆಲಸಗಳು ಇವೆಲ್ಲ ಜೀವನವನ್ನೇ ಬದಲಾಯಿಸುವಷ್ಟು ಶಕ್ತಿಶಾಲಿಯಾಗಿರಬಹುದು.
ಅಂದ್ರೆ ನಮ್ಮ ಕೇಳುಗರು ಯೋಚಿಸ್ತಾ ಇರ್ಬೋದು, ಈ ಆಧ್ಯಾತ್ಮಿಕ ಶಕ್ತಿಯಿಂದ ನನ್ನ ಮನೆ ಬಾಡಿಗೆ ಕಟ್ಟೋಕಾಗತ್ತಾ ಅಂತ. ಹಾಗಾದ್ರೆ ಈ ರಾಜಯೋಗವು ದೈನಂದಿನ ಬದುಕಿನಲ್ಲಿ, ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಹೇಗೆ ನಿಜವಾಗಿಯೂ ಸಹಾಯ ಮಾಡುತ್ತೆ?
ಅದು ಬಹಳ ಪ್ರಾಯೋಗಿಕ ಪ್ರಶ್ನೆ. ಖಂಡಿತವಾಗಿಯೂ ಭೌತಿಕ ಲಾಭಗಳಿವೆ. ಆರ್ಥಿಕವಾಗಿ ಇದು ಬಹಳ ಮಹತ್ವದ ಸಮಯ. ಅನಿರೀಕ್ಷಿತ ಧನ ಲಾಭವಾಗುವ ಸಾಧ್ಯತೆಗಳಿವೆ. ಬಹುಶಃ ಹಿಂದೆ ಕಳೆದುಕೊಂಡ ಹಣ ಅಥವಾ ಹೂಡಿಕೆಗಳಿಂದ ನಷ್ಟ ಅನುಭವಿಸಿದ್ದರೆ ಅದರಿಂದ ಚೇತರಿಸಿಕೊಳ್ಳೋಕೆ ಅವಕಾಶಗಳು ಸಿಗಬಹುದು. ಮುಖ್ಯವಾಗಿ ಕೇವಲ ಹಣ ಮಾತ್ರ ಅಲ್ಲ, ಮಾಡುವ ಕೆಲಸದ ಮೂಲಕ ಆದಾಯದ ಜೊತೆಗೆ ಗೌರವ ಕೂಡ ಸಿಗಲಿದೆ.
ಇದರಲ್ಲಿ ಒಂದು ಆಸಕ್ತಿದಾಯಕ ಸಾಲಿದೆ, ಹಣದ ಹಿಂದೆ ಓಡೋದಿಲ್ಲ, ಹಣವೇ ನಿಮ್ಮನ್ನು ಹುಡ್ಕೊಂಡು ಬರ್ತದೆ ಅಂತ.
ಒಂದು ನಿಮಿಷ, ಇದು ಕೇಳೋಕೆ ಅದ್ಭುತವಾಗಿದೆ, ಆದರೆ ಸ್ವಲ್ಪ ಗೊಂದಲನೂ ಇದೆ. ಹಣವೇ ಹುಡ್ಕೊಂಡು ಬರುತ್ತೆ ಅಂದ್ರೆ ಏನೂ ಪ್ರಯತ್ನ ಪಡದೆ ಮನೇಲಿ ಕೂತ್ರೂ ಹಣ ಬರುತ್ತಾ, ಅಥವಾ ನಮ್ಮ ಪ್ರಯತ್ನಗಳ ಫಲ ಅನಿರೀಕ್ಷಿತ ರೂಪದಲ್ಲಿ ಸಿಗುತ್ತೆ ಅಂತಾನ?
ಎರಡನೆಯದು, ಖಂಡಿತವಾಗಿಯೂ ಪ್ರಯತ್ನ ಬೇಕೇ ಬೇಕು. ಇದರ ಅರ್ಥ ಹಣ ಸಂಪಾದನೆಗೆ ಅತಿಯಾದ ಪರಿಶ್ರಮ ಅಥವಾ ಅನೈತಿಕ ಮಾರ್ಗಗಳನ್ನ ಹಿಡಿಯೋ ಅವಶ್ಯಕತೆ ಇರಲ್ಲ. ಮೀನರಾಶಿಯವರ ಸಹಜ ಗುಣವಾದ ಭಕ್ತಿ, ಸತ್ಯಸಂಧತೆ ಜೊತೆಗೆ ಗುರುವಿನ ಆಶೀರ್ವಾದ ಇವೆರಡೂ ಸೇರಿ ಸರಿಯಾದ ಅವಕಾಶಗಳನ್ನ ಸೃಷ್ಟಿಸುತ್ತವೆ. ಅವರು ತಮ್ಮ ಸಹಜ ಗುಣಗಳಿಗೆ ತಕ್ಕಂತೆ ಕೆಲ್ಸ ಮಾಡಿದ್ರೆ ಸಾಕು, ಅವಕಾಶಗಳು ತಾವಾಗಿಯೇ ಬರ್ತವೆ. ಒಂದು ಉದಾಹರಣೆ ಅಂದ್ರೆ ಒಬ್ಬ ಶಿಕ್ಷಕರನ್ನ ತೆಗೆದುಕೊಳ್ಳಿ. ಅವರು ವರ್ಷಗಳಿಂದ ಶ್ರದ್ಧೆಯಿಂದ ಪಾಠ ಮಾಡ್ತಾ ಇರ್ತಾರೆ. ಆದ್ರೆ ಅವರಿಗೆ ಯಾವತ್ತೂ ಮನ್ನಣೆ ಸಿಕ್ಕಿರಲ್ಲ. ಈ ಯೋಗದ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಅವರು ಬರೆದ ಒಂದು ಸಣ್ಣ ಲೇಖನ ವೈರಲ್ ಆಗಬಹುದು, ಅಥವಾ ಒಬ್ಬ ಹಳೆಯ ವಿದ್ಯಾರ್ಥಿ ದೊಡ್ಡ ಸ್ಥಾನದಲ್ಲಿದ್ದು ಇವರನ್ನು ಗುರುತಿಸಿ ಒಂದು ದೊಡ್ಡ ಅವಕಾಶ ನೀಡಬಹುದು. ಹೀಗೆ ಕರ್ಮಫಲ ಕೆಲ್ಸ ಮಾಡುತ್ತೆ.
ಅದ್ಭುತ ಉದಾಹರಣೆ. ಇದು ಕೇಳೋಕೆ ಬಹಳ ಉತ್ತೇಜನಕಾರಿಯಾಗಿದೆ. ಹಾಗಾದರೆ ವೃತ್ತಿ ಮತ್ತು ವ್ಯಾಪಾರದ ಬಗ್ಗೆ ಏನು ಹೇಳಲಾಗಿದೆ? ಕರ್ಮಸ್ಥಾನದಲ್ಲಿ ಯೋಗ ಉಂಟಾಗೋದ್ರಿಂದ ಇಲ್ಲಿ ದೊಡ್ಡ ಬದಲಾವಣೆಗಳನ್ನು ನಿರೀಕ್ಷಿಸಬಹುದಲ್ವಾ? ಸ್ವಂತ ಉದ್ಯಮದಲ್ಲಿರೋರ ಬಗ್ಗೆ ಏನಾದರೂ ನಿರ್ದಿಷ್ಟ ಮಾಹಿತಿ ಇದೆಯಾ? ಯಾವ ಕ್ಷೇತ್ರಗಳಲ್ಲಿರೋರಿಗೆ ಹೆಚ್ಚು ಲಾಭವಾಗಬಹುದು?
ಹೌದು, ಕೆಲವು ಕ್ಷೇತ್ರಗಳನ್ನ ನಿರ್ದಿಷ್ಟವಾಗಿ ಉಲ್ಲೇಖಿಸಲಾಗಿದೆ. ಮೀನರಾಶಿ ಮತ್ತು ಗುರುವಿನ ಗುಣಗಳಿಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಯಶಸ್ಸು ಹೆಚ್ಚು. ಅಂದ್ರೆ ಬೋಧನೆ, ಸಲಹೆಗಾರಿಕೆ, ಜ್ಯೋತಿಷ್ಯ ಅಥವಾ ಯಾವುದೇ ಜ್ಞಾನ ಆಧಾರಿತ ವೃತ್ತಿಗಳಲ್ಲಿರುವವರಿಗೆ ಬಹಳ ಯಶಸ್ಸು ಸಿಗಲಿದೆ. ಆಧ್ಯಾತ್ಮಿಕ ವಸ್ತುಗಳ ವ್ಯಾಪಾರ, ಸೇವಾವಲಯ, ವಿಶೇಷವಾಗಿ ಆಸ್ಪತ್ರೆಗಳು, ಶುಶ್ರೂಷಾ ಕೇಂದ್ರಗಳು ಈ ತರಹದ ಉದ್ಯಮಗಳಲ್ಲಿ ಪ್ರಗತಿ ಕಾಣಬಹುದು. ಅಷ್ಟೇ ಅಲ್ಲ, ವಿದೇಶಿ ಸಂಪರ್ಕಗಳಿಂದ ಅಥವಾ ಆಮದು ರಫ್ತು ವ್ಯವಹಾರಗಳಿಂದಲೂ ಲಾಭವಾಗುವ ಸಾಧ್ಯತೆ ಇದೆ. ಮೂಲಭೂತವಾಗಿ ಮೀನರಾಶಿಯವರ ಸಹಜ ಗುಣಗಳಾದ ಸೇವಾ ಮನೋಭಾವ ಮತ್ತು ಜ್ಞಾನದ ಅನ್ವೇಷಣೆ ಇವೆರಡರ ಸಂಯೋಜನೆ ಈ ಸಮಯದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ.
ಹಣ ಮತ್ತು ವೃತ್ತಿಯನ್ನ ಹೊರತುಪಡಿಸಿ ವ್ಯಕ್ತಿಯ ಆಂತರಿಕ ಸ್ಥಿತಿಯ ಮೇಲೆ, ಅಂದರೆ ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ಇದರ ಪ್ರಭಾವ ಹೇಗಿರುತ್ತೆ? ಯಾಕಂದ್ರೆ ಅಂತಿಮವಾಗಿ ಮನಸ್ಸಿನ ಶಾಂತಿಯ ಮುಖ್ಯ ಅಲ್ವಾ?
ಕಾರಣವಾಗುತ್ತೆ. ಮಾನಸಿಕವಾಗಿ ಮನಸ್ಸಿಗೆ ಒಂದು ರೀತಿಯ ಅನಿರ್ವಚನೀಯ ಶಾಂತಿ ಸಿಗುತ್ತೆ. ಅನಗತ್ಯ ಭಯ, ಆತಂಕಗಳು ಕಡಿಮೆಯಾಗಿ ದೇವರ ಮೇಲಿನ ನಂಬಿಕೆ ಮತ್ತು ಶ್ರದ್ಧೆ ಇನ್ನಷ್ಟು ದೃಢವಾಗುತ್ತೆ. ತಮ್ಮ ಜೀವನಕ್ಕೊಂದು ಉದ್ದೇಶವಿದೆ ಅನ್ನೋ ಅರಿವು ಮೂಡುತ್ತೆ.
ಕನಸುಗಳ ಬಗ್ಗೆ ಒಂದು ಕುತೂಹಲಕಾರಿ ಅಂಶವನ್ನು ಉಲ್ಲೇಖಿಸಲಾಗಿದೆ. ಅದೇನೆಂದು ವಿವರಿಸಬಹುದಾ?
ಇಲ್ಲಿ ನಾವು ರಾತ್ರಿ ಕಾಣೋ ಕನಸುಗಳ ಬಗ್ಗೆ ಮಾತಾಡ್ತಾ ಇದ್ದೀವಾ ಅಥವಾ ಜೀವನದ ಗುರಿಗಳ ಬಗ್ಗೆನಾ?
ಆಕ್ಚುಲಿ ಎರಡೂ ಇರಬಹುದು. ಮಾಹಿತಿ ಪ್ರಕಾರ ಈ ಅವಧಿಯಲ್ಲಿ ರಾತ್ರಿ ಕಾಣುವ ಕನಸುಗಳು ಹೆಚ್ಚು ಸ್ಪಷ್ಟವಾಗ್ತವೆ, ಅರ್ಥಪೂರ್ಣವಾಗಿರುತ್ತವೆ. ಕೆಲವರಿಗೆ ಕನಸಿನಲ್ಲಿ ದೈವಿಕ ಸೂಚನೆಗಳು, ಅಂದ್ರೆ ಮುಂಬರುವ ಘಟನೆಗಳ ಬಗ್ಗೆ ಅಥವಾ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳ ಬಗ್ಗೆ ಮಾರ್ಗದರ್ಶನ ಸಿಗಬಹುದು. ಇನ್ನೊಂದು ಅರ್ಥದಲ್ಲಿ ಅವರ ಜೀವನದ ಗುರಿಗಳು ಕೂಡ ಸ್ಪಷ್ಟವಾಗ್ತವೆ. ಗೊಂದಲ ದೂರವಾಗಿ ನಾನು ಇದನ್ನೇ ಮಾಡಬೇಕು ಅನ್ನೋ ದೃಢ ನಿಶ್ಚಯ ಬರುತ್ತೆ. ಅಷ್ಟೇ ಅಲ್ಲ, ಜೀವನದಲ್ಲಿ ಒಬ್ಬ ಗುರುಸ್ವರೂಪಿ ವ್ಯಕ್ತಿಯ ಭೇಟಿಯಾಗುವ ಸಾಧ್ಯತೆಯೂ ಇದೆ. ಈ ವ್ಯಕ್ತಿ ಆಧ್ಯಾತ್ಮಿಕ ಗುರುವಾಗಿರಬಹುದು ಅಥವಾ ವೃತ್ತಿ ಜೀವನದಲ್ಲಿ ಮಾರ್ಗದರ್ಶನಕರಾಗಿರಬಹುದು. ಅವರ ಭೇಟಿಯಿಂದ ಜೀವನಕ್ಕೆ ಒಂದು ಹೊಸ ದಿಕ್ಕು ಸಿಗಬಹುದು.
ಈ ಯೋಗದ ಸಂಪೂರ್ಣ ಫಲವನ್ನು ಪಡೆಯಲು ಯಾವುದೇ ನಿರ್ದಿಷ್ಟ ಪೂಜೆ ಅಥವಾ ಮಂತ್ರಗಳನ್ನ ನಮ್ಮ ಮೂಲದಲ್ಲಿ ಸೂಚಿಸಲಾಗಿದೆಯಾ?
ಹೌದು, ಖಂಡಿತವಾಗಿ ಸೂಚಿಸಲಾಗಿದೆ. ಈ ಯೋಗದ ಎರಡು ಮುಖ್ಯ ಗ್ರಹಗಳಾದ ಗುರು ಮತ್ತು ಚಂದ್ರನನ್ನ ಪ್ರಸನ್ನಗೊಳಿಸಲು ಕೆಲವು ಪೂಜಾ ವಿಧಾನಗಳನ್ನ ತಿಳಿಸಲಾಗಿದೆ. ಮೀನರಾಶಿಯವರಿಗೆ ಶ್ರೀ ವಿಷ್ಣು, ಶ್ರೀ ದತ್ತಾತ್ರೇಯ ಸ್ವಾಮಿ, ಗುರು ಅಂದ್ರೆ ಬೃಹಸ್ಪತಿ ಮತ್ತೆ ಶಿವನ ಪೂಜೆ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗಿದೆ.
ಮಂತ್ರಜಪದ ಬಗ್ಗೆಯೂ ಮಾಹಿತಿ ಇದೆಯಾ?
ಇದೆ. ಎರಡು ಮುಖ್ಯ ಮಂತ್ರಗಳನ್ನ ಜಪಿಸಲು ಸಲಹೆ ನೀಡಲಾಗಿದೆ. ಮೊದಲನೆಯದು ಗುರು ಮಂತ್ರ, ಓಂ ಗ್ರಾಂ ಗ್ರೀನ್ ಗ್ರೌಂಡ್ ಸಹ ಗುರುವೇ ನಮಃ. ಇದನ್ನ ಗುರುವಾರದಂದು ನೂರ ಎಂಟು ಬಾರಿ ಜಪಿಸಬೇಕು. ಎರಡನೆಯದು ಚಂದ್ರ ಮಂತ್ರ, ಓಂ ಸೋಂ ಸೋಮಾಯ ನಮಃ. ಇದನ್ನ ಸೋಮವಾರದಂದು ನೂರ ಎಂಟು ಬಾರಿ ಜಪಿಸಬೇಕು. ಈ ಮಂತ್ರಗಳನ್ನ ಜಪಿಸುವಾಗ ಹಳದಿ ಅಥವಾ ಬಿಳಿ ವಸ್ತ್ರ ಧರಿಸಿ ಮನೆಯಲ್ಲಿ ದೀಪ ಹಚ್ಚಿ ಏಕಾಗ್ರತೆಯಿಂದ ಮಾಡಿದ್ರೆ ಹೆಚ್ಚು ಫಲಪ್ರದ ಅಂತ ಹೇಳ್ತಾರೆ.
ಈಗಿನ ಕಾಲದಲ್ಲಿ ಎಲ್ಲರಿಗೂ ಮಂತ್ರಪಠಣಕ್ಕೆ ಸಮಯ ಅಥವಾ ಜ್ಞಾನ ಇರ್ಲಿಕ್ಕಿಲ್ಲ. ಹಾಗಾದರೆ ನಂಬಿಕೆ ಮತ್ತು ಕ್ರಿಯೆಗಳಲ್ಲಿ ಹೆಚ್ಚು ವಿಶ್ವಾಸವಿಡುವ ವ್ಯಕ್ತಿಗೆ ಈ ಶಕ್ತಿಯೊಂದಿಗೆ ಹೊಂದಿಕೊಳ್ಳಲು ಯಾವುದೇ ಆಚರಣೆ ರಹಿತ ಮಾರ್ಗವಿದೆಯಾ? ಬಹುಶಃ ಕೆಲವು ನಿರ್ದಿಷ್ಟ ನಡವಳಿಕೆಗಳು ಅಥವಾ ಮನಸ್ಥಿತಿಯ ಬದಲಾವಣೆಗಳಿಂದ ಸಾಧ್ಯವೇ?
ಬಹಳ ಒಳ್ಳೆಯ ಪ್ರಶ್ನೆ. ಖಂಡಿತ ಇದೆ. ಶಾಸ್ತ್ರಗಳು ಕೇವಲ ಆಚರಣೆಗಳನ್ನು ಹೇಳಲ್ಲ, ಗುಣಗಳನ್ನ ಅಳವಡಿಸಿಕೊಳ್ಳೋಕೂ ಹೇಳ್ತವೆ. ಈ ಯೋಗದ ಶಕ್ತಿ ಅಂದ್ರೆ ಜ್ಞಾನ ಗುರು ಮತ್ತು ಮನಸ್ಸು ಚಂದ್ರ. ಹಾಗಾಗಿ ಆಚರಣೆ ಇಲ್ಲದೆ ಫಲ ಪಡೆಯಲು ಪ್ರತಿದಿನ ಹೊಸ ಜ್ಞಾನವನ್ನು ಕಲಿಯಲು ಪ್ರಯತ್ನಿಸೋದು, ಗುರು ಹಿರಿಯರನ್ನು ಗೌರವಿಸೋದು ಮತ್ತು ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳೋದು ಉತ್ತಮ. ಸರಳ ದಾನಗಳು ಕೂಡ ಬಹಳ ಪರಿಣಾಮಕಾರಿ. ಗುರುವಾರ ವಿದ್ಯಾರ್ಥಿಗಳಿಗೆ ಪುಸ್ತಕ ದಾನ ಮಾಡೋದು ಅಥವಾ ಹಸಿದವರಿಗೆ ಆಹಾರ ನೀಡೋದು. ಸೋಮವಾರ ಬಡವರಿಗೆ ಹಾಲು ಅಥವಾ ಅಕ್ಕಿಯನ್ನು ದಾನ ಮಾಡೋದು. ಇವು ಕೇವಲ ದಾನಗಳಲ್ಲ, ನಮ್ಮೊಳಗಿನ ಕರುಣೆ ಮತ್ತು ಜ್ಞಾನವನ್ನು ಜಾಗೃತಗೊಳಿಸುವ ಕ್ರಿಯೆಗಳು.
ಅದ್ಭುತ.
ಪ್ರತಿಯೊಂದು ಯೋಗಕ್ಕೂ ಅದರದೇ ಆದ ನಿಯಮಗಳಿರುತ್ತವೆ. ಈ ಯೋಗದ ಶುಭಫಲಗಳು ಕಡಿಮೆ ಆಗದಂತೆ ನೋಡಿಕೊಳ್ಳಲು ಯಾವುದಾದರೂ ಎಚ್ಚರಿಕೆಗಳನ್ನು ನೀಡಲಾಗಿದೆಯಾ?
ಹೌದು, ಮೂರು ಮುಖ್ಯ ಎಚ್ಚರಿಕೆಗಳನ್ನ ನೀಡಲಾಗಿದೆ. ಇವುಗಳನ್ನ ಪಾಲಿಸೋದು ಬಹಳ ಮುಖ್ಯ. ಇದನ್ನೊಂದು ರೀತಿ ಅವಕಾಶವೆಂಬ ಗಿಡ ಬೆಳೆಯಲು ಬೇಕಾದ ಸರಿಯಾದ ವಾತಾವರಣವನ್ನ ಕಾಪಾಡಿಕೊಳ್ಳೋದು ಅಂತ ಹೇಳ್ಬೋದು. ಮೊದಲನೆಯದು, ಅತಿಯಾದ ಭಾವನೆಗಳಿಗೆ ಒಳಗಾಗಬಾರ್ದು. ಮೀನರಾಶಿಯವರು ಸಹಜವಾಗಿಯೇ ಭಾವನಾತ್ಮಕ ಜೀವಿಗಳು. ಆದರೆ ಈ ಸಮಯದಲ್ಲಿ ನಿರ್ಧಾರಗಳನ್ನ ಕೇವಲ ಭಾವನೆಗಳಿಂದಲ್ಲ, ವಿವೇಕ ಮತ್ತು ಜ್ಞಾನದಿಂದ ತೆಗೆದುಕೊಳ್ಳಬೇಕು.
ಎರಡನೇ ಮತ್ತು ಮೂರನೆಯ ಎಚ್ಚರಿಕೆಗಳು ಯಾವುವು?
ಎರಡನೆಯದು, ಸುಳ್ಳು ಹೇಳಬಾರ್ದು. ಇದು ಅವಕಾಶದ ಗಿಡಕ್ಕೆ ವಿಷ ಹಾಕಿದ ಹಾಗೆ. ಸತ್ಯ ಮತ್ತು ಪ್ರಾಮಾಣಿಕತೆ ಗುರುವಿಗೆ ಪ್ರಿಯವಾದ ಗುಣಗಳು. ಸತ್ಯದ ಹಾದಿಯಲ್ಲಿ ನಡೆದರೆ ಮಾತ್ರ ಯೋಗದ ಪೂರ್ಣ ಫಲ ಸಿಗುತ್ತೆ. ಮೂರನೇದು ಮತ್ತು ಅತ್ಯಂತ ಮುಖ್ಯವಾದದ್ದು, ಕೆಲಸದಲ್ಲಿ ಆಲಸ್ಯ ತೋರಬಾರ್ದು. ಗಜಕೇಸರಿ ಯೋಗವು ಅವಕಾಶಗಳ ಬಾಗಿಲನ್ನು ತೆರೆಯುತ್ತೆ, ಆದ್ರೆ ಆ ಬಾಗಿಲಿನೊಳಗೆ ನಾವೇ ನಡೆದು ಹೋಗ್ಬೇಕು. ಇದು ಗಿಡಕ್ಕೆ ನೀರ್ ಹಾಕದೆ ಅದು ಬೆಳೆಲಿ ಅಂತ ಕಾಯೋ ಹಾಗೆ. ಸೋಮಾರಿತನದಿಂದ ಅವಕಾಶಗಳನ್ನ ಕಳಕೊಂಡ್ರೆ ಯೋಗದ ಶುಭಫಲಗಳು ತಡವಾಗಬಹುದು ಅಥವಾ ಸಂಪೂರ್ಣವಾಗಿ ಕೈತಪ್ಪಿ ಹೋಗಬಹುದು.
ಹಾಗಾದ್ರೆ ಈ ಎಲ್ಲಾ ಮಾಹಿತಿಯಿಂದ ನಾವು ಕಲಿಯಬೇಕಾದ ಪ್ರಮುಖ ಪಾಠವೇನು? ಇದರ ಸಾರಾಂಶವೇನು?
ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವು ಮೀನರಾಶಿಯವರಿಗೆ ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ಗುರುಕೃಪೆಯನ್ನು ತರುವ ಮತ್ತು ಜೀವನದಲ್ಲಿ ಒಂದು ಮಹತ್ವದ ತಿರುವನ್ನು ನೀಡುವ ವರ್ಷ. ಅವರ ಶ್ರಮ, ಅವರ ಭಕ್ತಿ ಮತ್ತು ಅವರ ಸತ್ಯಸಂಧತೆ, ಈ ಮೂರೂ ಗುಣಗಳು ಒಟ್ಟಿಗೆ ಸೇರಿದರೆ ಜೀವನದಲ್ಲಿ ಒಂದು ದೊಡ್ಡ ಏಳಿಗೆ ಖಚಿತ ಅಂತ ಈ ಮೂಲವು ಒತ್ತಿ ಹೇಳುತ್ತೆ. ಇದು ಕೇವಲ ಅದೃಷ್ಟದ ವಿಷಯವಲ್ಲ, ಬದಲಾಗಿ ಅವರ ಸ್ವಭಾವ ಮತ್ತು ಪ್ರಯತ್ನಕ್ಕೆ ಸಿಗುವ ದೈವಿಕ ಪ್ರತಿಫಲ. ಅವರ ಒಳಗಿನ ಗಜಶಕ್ತಿಗೆ ಹೊರಗಿನ ಕೇಸರಿಯ ಧ್ವನಿ ಸಿಗುವ ಸಮಯವಿದು.
ಈ ವಿಶ್ಲೇಷಣೆಯು ಒಂದು ಕುತೂಹಲಕಾರಿ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ. ಜ್ಯೋತಿಷ್ಯದ ಘಟನೆಗಳು ಮತ್ತು ಮಂತ್ರಪಠಣ, ದಾನದಂತಹ ನಿರ್ದಿಷ್ಟ ಕ್ರಿಯೆಗಳ ನಡುವೆ ಒಂದು ಸಂಬಂಧವನ್ನು ಕಲ್ಪಿಸಲಾಗಿದೆ ಅಲ್ವಾ? ಜ್ಯೋತಿಷ್ಯದ ಭವಿಷ್ಯ ಏನೇ ಇರಲಿ, ನಮ್ಮ ನಂಬಿಕೆ, ಏಕಾಗ್ರತೆಯಿಂದ ಮಾಡುವ ಕ್ರಿಯೆ ಮತ್ತು ಸಕಾರಾತ್ಮಕ ಮನೋಭಾವಗಳು ಒಬ್ಬರ ಹಣೆಬರಹವನ್ನು ರೂಪಿಸುವಲ್ಲಿ ಹೇಗೆ ಪಾತ್ರ ವಹಿಸುತ್ತವೆ ಎಂಬುದು ಪ್ರತಿಯೊಬ್ಬರೂ ಯೋಚಿಸಬೇಕಾದ ವಿಷಯ. ಗ್ರಹಗಳು ಕೇವಲ ಸೂಚಕಗಳೇ ಅಥವಾ ನಮ್ಮ ಜೀವನದ ನಿರ್ಧಾರಕಗಳೇ? ಈ ಪ್ರಶ್ನೆಯೊಂದಿಗೆ ನಮ್ಮ ಕೇಳುಗರು ಯೋಚಿಸಲಿ.